Baba Saheb Ambedkar के, बोलो बाबा साहब अंबेडकर के जय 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 भीम, जय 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 भीम, बोलो बाबा साहब अंबेडकर के।
ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಬೋಲೋ ಅಂಬೇಡ್ಕರ್, ಅಂಬೇಡ್ಕರ್.
ನಮ್ಮ ಹೆಸರು ತ್ಯಾಗರಾಜ್ ಅಂತೇಳಿ, ಕಾರ್ಮಿಕ ಸಂರಕ್ಷಣಾ ಟ್ರೇಡ್ ಯೂನಿಯನ್ನ ಅಧ್ಯಕ್ಷರು. ನಾವು ಸುಮಾರು ವರ್ಷಗಳಿಂದ ನಮ್ಮ ಚಾಲಕರು ಸಹಾಯಕರುಗಳನ್ನ ಕಾಯಂ ಮಾಡಬೇಕಂತೇಳಿ ಬೇಡಿಕೆನ ಇಟ್ಟಿದ್ರಿ. ಆ ಬೇಡಿಕೆ ಇಟ್ಟಿರೋ ಇಟ್ಟಂಥ ಸಮಯದಲ್ಲಿ ನಮಗೆ ಯಾವುದೇ ರೀತಿಯೂ ಅಧಿಕಾರಿಗಳಾಗಲಿ ಸರ್ಕಾರ ಆಗಲಿ ಯಾವುದೇ ರೀತಿ ಸ್ಪಂದಿಸಿರೋದಿಲ್ಲ. ಮತ್ತು ಎರಡು ಸಾವಿರದ ಹದಿನೆಂಟರಲ್ಲೂ ಕೂಡ ಅಷ್ಟೇ, ನಮ್ಮ ಜೊತೆ ಕ ಕೆಲಸ ನಿರ್ವಹಿಸಿದಂಥ ನಮ್ಮ ಹೆಣ್ಮಕ್ಳು ಪೌರ ಕಾರ್ಮಿಕರು ಅಂತ ಹೇಳ್ಬಿಟ್ಟು ಅವ್ರನ್ನ ಪರಿಗಣಿಸಿ ನಮ್ಮನ್ನು ಪೌರ ಕಾರ್ಮಿಕರಲ್ಲ ಅಂತ ಹೇಳ್ಬಿಟ್ಟು ಡ್ರೈವರ್ಸ್ ಕ್ಲೀನರ್ಸ್ ಸಪ್ರೇಟ್ ಮಾಡಿ ಗುತ್ತಿಗೆದಾರರಿಂದ ಲಾಬಿ ಪಡ್ಕೊಳ್ಳೋದಕ್ಕೆ ಅಧಿಕಾರಿಗಳು ನಮಗೆ ಮೋಸ ಮಾಡಿದ್ದಾರೆ. ಮತ್ತು ಸರ್ಕಾರ ಕೂಡ ಆವತ್ತಿನ ದಿನ ಮೋಸ ಮಾಡಿದೆ. ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ನಾವು ಸುಮಾರು ಎಂಟು ವರ್ಷಗಳಿಂದ ನಾವು ಸತತವಾಗಿ ಹೋರಾಟಗಳನ್ನ ಮಾಡ್ತಾ ಮನವಿ ಪತ್ರಗಳನ್ನ ಕೊಡ್ತಾ ಬಂದಿದ್ದೀರಿ. ಆದರೆ ಎಲ್ಲೂ ನಮ್ಮ ಬಗ್ಗೆ ಕನ್ಸರ್ನ್ ಇಲ್ಲದೇ ಇರಲಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರಾಹುಲ್ ಗಾಂಧಿ ಅವರು ಸಂವಾದ ಕಾರ್ಯಕ್ರಮಕ್ಕೆ ಬಂದರು. ಆ ಸಂವಾದ ಕಾರ್ಯಕ್ರಮದಲ್ಲಿ ಡ್ರೈವರ್ಸ್ ಕ್ಲೀನರ್ಸನ್ನು ಕೂಡ ಆರನೇ ಗ್ಯಾರಂಟಿಯಾಗಿ ನಾವು ಪ್ರಚಾರ ಮಾಡ್ತಾಯಿದ್ದೀರಿ, ಅನೌನ್ಸ್ ಮಾಡ್ತಾಯಿದ್ದೀರಿ, ಇವ್ರನ್ನ ಹಂಡ್ರೆಡ್ ಪರ್ಸೆಂಟ್ ನಾವು ಕಾಯಂ ಮಾಡೇ ಮಾಡ್ತೀವಿ ನಮ್ಮ ಸರ್ಕಾರ ಬಂದರೆ ಅಂತೇಳಿ ಹೋಗಿ ಒಂದು ಮುಕ್ಕಾಲು ವರ್ಷ ಆಯಿತು. ಇದುವರೆಗೂ ರಾಹುಲ್ ಗಾಂಧಿ ಅವರು ನಮ್ಮ ಬಗ್ಗೆ ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಮತ್ತು ಅದೇ ಜೊತೆಗೆ ಸಿ ಎಮ್ ಅವರು ಏನು ಸಿದ್ದರಾಮಯ್ಯ ಅವರು ಮತ್ತು D C M D K Shivakumar sir ಅವರು ಮತ್ತು ಸುರ್ಜೇವಾಲ ಅವರು ಇವರೆಲ್ಲ ಒಂದು ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ನಮ್ಮ ಬೆಂಗಳೂರಲ್ಲಿ ಡ್ರೈವರ್ಸ್ ಕ್ಲೀನರ್ಸ್ ಏನಿದ್ದಾರೆ ಇವ್ರನ್ನೆಲ್ಲ ಕಾಯಂ ಮಾಡ್ತೀರಿ, ನಾವು ಆರನೇ ಗ್ಯಾರಂಟಿ ಇದನ್ನೇ ನಾವು ಕೊಡ್ತಾ ಇರೋದು ನಿಮಗೆ. ನಾವು ನಮ್ಮ ಕಾಂಗ್ರೆಸ್ ಸರ್ಕಾರ ಏನಾದ್ರು ಬಂತು ಅಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರಲ್ಲಿರುವಂಥ ಡ್ರೈವರ್ಸ್ ಕ್ಲೀನರ್ಸ್ನ ಕಾಯಂ ಮಾಡ್ತೀರಿ ಅಂತೇಳಿ ಅವತ್ತು ಪ್ರ ಚುನಾವಣಾ ಪ್ರಣಾಳಿಕೆಯಲ್ಲಿ ಬಿಟ್ಟಿದ್ರು. ಆದರೆ ಇವತ್ತುವರೆಗೂ ಆ ಪ್ರಣಾಳಿಕೆನ ಮರೆತು ಬರೀ ಐದೇ ಗ್ಯಾರಂಟಿ ಅನ್ನೋ ರೀತಿಯಲ್ಲಿ ಅವರು ಬಿಂಬಿಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಸತತವಾಗಿ ಗುತ್ತಿಗೆ ಪದ್ಧತಿಯಲ್ಲಿದ್ದು ಜೀವನನ ಹಾಳು ಮಾಡ್ಕೊಂಡಿರೋದು ನಾವೇನೆ. ನಮ್ಮ ರಕ್ತ ಕುಡಿದು ಇವತ್ತು ಗುತ್ತಿಗೆದಾರರೆಲ್ಲ ಕೋಟ್ಯಾನು ಕೋಟಿಗಟ್ಟಲೆ ಲೂಟಿನ ಹೊಡ್ಕೊಂಡು ಚೆನ್ನಾಗಿದ್ದಾರೆ, ಅಕ್ರಮ ಬಿಲ್ ಮಾಡಿಕೊಂಡು. ಆದರೆ ಅಧಿಕಾರಿಗಳು ಕೂಡ ಅವ್ರು ಅವ್ರು ಕೊಡೋ ಒಂದು ಪರ್ಸೆಂಟೇಜ್ ದುಡ್ಡುಗೋಸ್ಕರ ನಮ್ಮ ಜೀವನನ ಗುತ್ತಿಗೆ ಕೊಟ್ಟು ಹಾಳು ಮಾಡ್ತಾ ಇದ್ದಾರೆ. ಅದನ್ನು ಸರಿಪಡಿಸ್ಕೊಳ್ಳೋದಕ್ಕಂತಾನೆ ನಾವು ಬ ತುಂಬ ನೊಂದ್ಕೊಂಡು ಇವತ್ತಿನ ದಿನ ನಾವು ಎಲ್ಲ ಚಾಲಕರು, ಸಹಾಯಕರುಗಳು ಓ ಕಸ ತೆಗಿದೆ ಇಲ್ಲಿ ಹೋರಾಟಕ್ಕೆ ಬಂದಿದ್ದೀರಿ. ಮತ್ತು ಇವತ್ತಿಂದ ನಾವು ಉಪವಾಸ ಸತ್ಯಾಗ್ರಹನ ಕುತ್ಕೊತಾ ಇದ್ದೀರಿ. ನಾವು
ನಿಮ್ಮ ಪ್ರಮುಖ ಆಗ್ರಹಗಳು ಏನೇನು?
ಸರ್ ಇಷ್ಟೇ ಸರ್, ನಮ್ಮನ್ನು ಕಾಯಂ ವಿಲೀನ ಮಾಡಬೇಕು. I P D Salappa ವರದಿಯಂತೆ ನಮ್ಮನ್ನು ಕಾಯಂ ವಿಲೀನ ಮಾಡಬೇಕು. ಯಾವುದೇ ಕಾರಣಕ್ಕೂ ನಮ್ಮನ್ನು ನೇಮಕಾತಿ ಮಾಡೋಕ್ಕೆ ಹೋಗಬೇಡಿ. ನಾವು ಹೊಸ್ದಾಗಿ ಬರೋರಾದರೆ ನೇಮಕಾತಿ ಮಾಡಬೇಕು ತಾವು. ಆದರೆ ನಾವು ಸುಮಾರು ವರ್ಷಗಳಿಂದ ನಾವು ಸತತವಾಗಿ ನಾವು ನಮ್ಮ ಬಿ ಬಿ ಎಂ ಪಿಯಲ್ಲಿ ಕ ಡ್ರೈವರ್ಸ್ ಕ್ಲೀನರ್ಸ್ಗಳಾಗಿ ಕ ಘನತ್ಯಾಜ್ಯ ವಿಭಾಗದಲ್ಲಿ ಕೆಲಸ ಮಾಡ್ತಾ ಬರ್ತಾಯಿದ್ರಿ. ನಮ್ಮನ್ನು ಕ ಪರ ಏನದು ಕಾಯಂ ನೌಕರರು ಅಂತ ಹೇಳ್ಬಿಟ್ಟು ವಿಲೀನ ಮಾಡ್ಕೊಂಡು ಪೌರ ಕಾರ್ಮಿಕರಂತ ಘೋಷಿಸಬೇಕು ಸರ್ಕಾರ. ಇದು ನಾವು ನಮ್ಮ ಪ್ರಮುಖ ಬೇಡಿಕೆ ಸರ್. ಕೊರೋನಾ ಟೈಮಲ್ಲೂ ಕೂಡ ನಾವು ಬೆಂಗಳೂರಲ್ಲಿ ಎಲ್ಲರೂ ಎಂಟರ್ ಕರ್ನಾಟಕದಲ್ಲೇ ಇಡೀ ದೇಶದಲ್ಲೇ ಎಲ್ಲರೂ ಒಳಗಡೆ ಇದ್ದರು. ಆದರೆ ಮನೆ ಬಿಟ್ಟು ಹೊರಗಡೆ ಬಂದು ಪ್ರತಿ ಮನೆ ಮನೆ ಕಸ ಮತ್ತು ಬೀದಿ ಕಸ ಮತ್ತು ಎಲ್ಲೆಲ್ಲಿ ಬೇಡದೇ ಇರೋಂಥ ಜಂತುಗಳು ಸ ಸತ್ತೋಗಿರೋ ಕಸನೆಲ್ಲ ನಾವು ತಗೊಂಡೋಗಿ ಸಿಟಿ ಔಟ್ಸ್ಕರ್ಟ್ಗೆ ಹಾಕಿರಿ. ಯಾಕೆ ಇಲ್ಲಿರೋವ್ರಿಗೆ ಯಾವುದೇ ರೀತಿ ಕೊರೋನಾ ಬರಬಾರ್ದು, ಎಲ್ಲರೂ ಆರೋಗ್ಯವಾಗಿರಬೇಕು ಅಂತ ಹಿತದೃಷ್ಟಿಯಿಂದ. ಆದರೆ ಅದನ್ನೆಲ್ಲ ಸರ್ಕಾರ ಮರ್ತೋಗಿದೆ. ನಮಗೆ ನಿಜವಾಗ್ಲೂ ಅದನ್ನೆಲ್ಲ ನೆನೆಸ್ಕೊಂಡಿದ್ರೆ ಇವತ್ತು ಬೆಂಗಳೂರು ಇಷ್ಟು ಆರಾಮಾಗಿರ್ತಾಯಿತ್ತಾ? ಅವತ್ತೇನಾರು ನಾವು ಕಸ ತೆಗ್ದಿಲ್ಲ ಅಂತ ಹೇಳಿದ್ರೆ ಅಷ್ಟೆಲ್ಲ ಪ್ರಾಣ ತ್ಯಾಗಕ್ಕೂ ನಾವು ಸಿದ್ಧವಾಗಿ ಅವತ್ತು ಕೆಲಸ ಮಾಡಿದ್ದಕ್ಕೆ ಇವತ್ತು ಯಾವುದೇ ರೀತಿ ಪ ನಮ್ಗೆ ನ್ಯಾಯ ಕೊಡದೇ ಇರೋದ್ರಿಂದ ಸರ್ಕಾರನ ನಾವು ಪ್ರಶ್ನೆ ಮಾಡ್ತಾ ಈ ಒಂದು ಅಮರಣಾಂತ ಉಪವಾಸ ಸತ್ಯಾಗ್ರಹಕ್ಕೆ ನಾವು ಮುಂದಾಗಿರೋದು ಸರ್.
ಜೈ ಭೀಮ್, ಜೈ ಅಂಬೇಡ್ಕರ್ ಸೇನೆ. ನನ್ನ ಹೆಸರು ಕಿರಣ್ ಅಂತ, ಬೆಂಗಳೂರು ಸಿಟಿಗೆ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ. ಏನಕ್ಕೆ ಇಲ್ಲಿ ಬಂದಿದ್ದೀವಂದರೆ ನಮ್ಮ ಪೌರ ಕಾರ್ಮಿಕರಿಗೆ ತುಂಬ ಕಷ್ಟ ಆಗಿದೆ.
ಡ್ರೈವರ್ಸ್ ಕ್ಲೀನರ್ಸ್ ಅಂತ.
ಡ್ರೈವರ್ಸು ಕ್ಲೀನರ್ಸ್ಗೆ ಅವ್ರಿಗೆ ಬಿ ಬಿ ಎಂ ಪಿ ಕೆಲಸ, ಗೌರ್ಮೆಂಟ್ ಕೆಲಸ ಆಗಲೇಬೇಕು ಅವ್ರಿಗೆ. ಮತ್ತೆ ಬಂದುಬಿಟ್ಟು ನಾವು ಇದು ಹೋರಾಟ ಮಾಡ್ತಾನೆ ಇರ್ತೀವಿ. ಮತ್ತೆ ಅವ್ರಿಗೆ ಕೆಲಸ ಕೆಲಸ ಆಗಬೇಕಂತ ಈ ಹೋರಾಟ ಮಳೆ ಇಲ್ಲ ಗಾಳಿ ಇಲ್ಲ ನಿಂತ್ಕೊಂಡು ಹೋರಾಟ ಮಾಡ್ತಾಯಿದ್ದೀವಿ. ನಮ್ಮ ತ್ಯಾಗರಾಜ್ ಅಣ್ಣನಿಗೆ ಸಪೋರ್ಟಾಗಿ ನಿಂತ್ಕೊಂಡಿದ್ದೀವಿ. ಮತ್ತೆ ಬಂದ್ಬಿಟ್ಟು ನಮ್ಮ ಅಣ್ಣ ಬಾಲರಾಜ್ ಬಂದವ್ರೆ, ನಮ್ಮ ವಿಜಯಣ್ಣ ಬಂದವ್ರೆ, ನಮ್ಮ ಪುರುಷ ಪುರುಷೋತ್ತಮನ ಬಂದವ್ರೆ, ಮತ್ತು ನಮ್ಮ ಎಲ್ಲರೂ ಬಂದವ್ರೆ ಜನಗಳು, ಅವ್ರಿಗೂ ಸಪೋರ್ಟಾಗಿ ನಿಂತ್ಕೊಂಡಿದ್ದೀವಿ. ಅದಕ್ಕೆ ಏನಂತೀನಿ ಅಂದರೆ ಇವಾಗ ಡಿ ಸಿ ಎಮ್ ಅವರೇ ಬಂದುಬಿಟ್ಟು ಅವ್ರಿಗೆ ಒಂದು ಕೆಲಸ ಕೊಟ್ಬಿಟ್ಟು ಆರ್ಡರ್ ಕಾಪಿ ಕೊಡಬೇಕು. ಕೊಟ್ಟಿಲ್ಲ ಅಂದರೆ ಮೂವತ್ತೊಂದು ಜಿಲ್ಲೆಯಲ್ಲಿ ಹೋರಾಟ ಉಗ್ರವಾಗಿ ಹೋರಾಟ ಆಗ್ತಾನೆ ಇರುತ್ತೆ ಇದು. ಮತ್ತೆ ಬಂದ್ಬಿಟ್ಟು ನಮ್ಮ ಒಕ್ಕೂಟವರು ಎಲ್ಲರೂ ಬಂದವ್ರು, ಅನ್ನಂದಿರಲ್ಲ, ಅವರು ಸೇರಿದ್ದಾರೆ ಜೊತೆಯಲ್ಲಿ. ಇವಾಗ ನಮ್ಮದು ಹೋರಾಟ ಜಾಸ್ತಿನೇ ಆಗ್ತಾಯಿದೆ. ಇವಾಗ ಮತ್ತೆ ಜನಗಳು ಜಾಸ್ತಿ ಸೇರ್ತಾ ಇದ್ದೀವಿ. ಆ ಥರ ಏನೋ ಇನ್ನೂ ತೊಂದರೆ ಆಗಿದ್ರಾಗಿನ ನಾವು ಇಲ್ಲೇ ಇರ್ತೀವಿ. ನಮ್ಮ ಪ್ರಾಣ ಹೋದ್ರೂ ಅಷ್ಟೇ, ನಾವು ಇಲ್ಲಿಂದ ಎದ್ದೋಗೋದಿಲ್ಲ, ನಾವು ಇಲ್ಲೇ ಇರ್ತೀವಿ. ನಮ್ಮ ಉಪವಾಸ ಸತ್ಯಾಗ್ರಹ ಮಾಡೇ ಮಾಡ್ತಾಯಿದ್ದೀವಿ, ಬಿಡೋದಿಲ್ಲ ನಾವು.
ಸರ್ಕಾರದಿಂದ ಯಾರು ಬಂದು ತಮ್ಮ ಅಹವಾಲನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳ್ತೀರಾ ತಾವು?
ನಮಗೆ ಬಂದ್ಬಿಟ್ಟು ಡಿ ಸಿ ಎಮ್ ಬರಬೇಕು. ಡಿ ಸಿ ಎಮ್ ಅವ್ರು ಬಂದುಬಿಟ್ಟು ಡಿ ಸಿ ಎಮ್ ಅವ್ರು ಬಂದ್ಬಿಟ್ಟು ಅವರೇ ನಮ್ಮ ಪೌರ ಕಾರ್ಮಿಕರಿಗೆ ಗೌರ್ಮೆಂಟ್ ಕೆಲಸ ಕೊಡಬೇಕು. ಅವ್ರಿಗೆ ಸೈನ್ ಹಾಕ್ಬಿಟ್ರೆ ಸಾಕು, ಸೈನು ಸೀಲ್ ಕೊಟ್ಟರೆ ಮಿಕ್ಕಿದ್ದು ಅವ್ರು ಇದು ಮಾಡ್ಕೊ.